ಗ್ರಾಮೀಣ ಪ್ರದೇಶದ ಕಲಾವಿದರ ಕಲೆಗೆ ಪ್ರೋತ್ಸಾಹ ನೀಡಬೇಕು ಎಂದು ನಿವೃತ್ತ ಅಂಚೆ ನೌಕರ ಟಿ ಜಯಣ್ಣ ಹೇಳಿದ್ದಾರೆ. ಮಂಗಳವಾರ ರಾತ್ರಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಶಂಕರಸ್ವಾಮಿ ಧ್ವಜಾರೋಹಣ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಶ್ರೀ ಶಂಕರಸ್ವಾಮಿ ಕೃಪೋಷಿತ ನಾಟ್ಯಕಲಾ ಸಂಘ ವತಿಯಿಂದ ಚದುರಿ ಹೋದ ಹೃದಯ ಚೂರಾಯಿತು, ಹುಚ್ಚು ಹುಡುಗನ ಪ್ರೀತಿ ಮೆಚ್ಚಿದ ಚೆಲುವೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಹಬ್ಬ ಜಾತ್ರೆ ಸಮಯದಲ್ಲಿ ಮೊದಲಿನಿಂದಲೂ ಕಲೆಯನ್ನ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಯುವ ಪೀಳಿಗೆ ಕಲೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಗಜ್ಜುಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಜಿ ತಿಪ್ಪೇಸ್ವಾಮಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಹೋಬಳಿಯ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿ ಅಧ್ಯಕ್ಷ ಜಿಬಿ ಮುದಿಯಪ್ಪ, ಸಣ್ಣ ಕಾಮಯ್ಯ ರೈಲು ಇಲಾಖೆ ಗಿಡ್ಡಾಪುರ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೈಲಜಾ ಮಂಜಣ್ಣ, ಅಧ್ಯಕ್ಷೆ ಟಿಎನ್ ಶೈಲಾ ಮಂಜಣ್ಣ, ಉಪಾಧ್ಯಕ್ಷ ತಿಪ್ಪೇಸ್ವಾಮಿ ರಾಮಸಾಗರ, ಸದಸ್ಯರಾದ ಮಂಜಣ್ಣ, ಪಾಲಮ್ಮ, ಬೋರಯ್ಯ ಸೇರಿದಂತೆ ಸಮಸ್ತ ಗಜ್ಜುಗಾನಹಳ್ಳಿ ಗ್ರಾಮಸ್ಥರು ಇದ್ದರು.
ಮಾಡಲಿಕ್ಕೆ ಕೇಳಿರ್ತಕ್ಕಂಥ ಎಲ್ಲ ಒಂದು ಸಹ ಇನ್ನು ನಮ್ಮಲ್ಲಿ ನಮ್ಮೂರಿನಾಗ ಮೊದಲೆಲ್ಲ ತುಂಬ ಚೆನ್ನಾಗಿ ಡ್ರಾಮಾ ನಾಟಕ ಆಡಿದ್ದಾರೆ. ಈ ನಾಟಕ ಹೆಚ್ಚಿನ ರೀತಿಯಾಗಿ ಯಾವುದೇ ಗಲಾಟೆ ಇಲ್ಲದೇ ಎಲ್ಲ ನಾಟಕ ಕಲಾ ಪೋಷಕರು ಈ ನಾಟಕವನ್ನು ಮೆಚ್ಚಿ ಪ್ರೋತ್ಸಾಹಿಸಬೇಕಾಗಿ ಕೇಳ್ತಾ ನನ್ನ ಎರಡನ್ನು ಮಾತು ಕರೆಸಿ ನನ್ನ ಎರಡು ಮಾತು.
ಸಾಮಾಜಿಕ ಸುಂದರ ನಾಟಕವನ್ನ ನಿಮ್ಮ ಗ್ರಾಮದವರಾಗಿರ್ತಕ್ಕಂಥ ನಿಮ್ಮ ಮಕ್ಕಳೇ ಇಲ್ಲಿ ನಾಟಕವನ್ನು ಆಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಪೋಷಕ ಬಂಧುಗಳೇ, ನೀವೆಲ್ಲರೂ ಕೂಡ ಶಾಂತಿ ರೀತಿಯಿಂದ ಕೂತ್ಕೊಂಡು ನಮ್ಮ ಗ್ರಾಮದ ಮಕ್ಕಳು ಸಾಮಾಜಿಕ ಸುಂದರ ಸಾಮಾಜಿಕ ನಾಟಕವನ್ನ ಅಭಿನಯಿಸಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇದು ಮನೋರಂಜನೆ ಕಾರ್ಯಕ್ರಮ. ನೀವೆಲ್ಲರೂ ಬಹಳ ಸಂತೋಷದಿಂದ ನಮ್ಮ ಮಕ್ಕಳು ಆಡ್ತಾ ಇದ್ದಾರೆ, ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಅಂತ ಬಂದಿದ್ದೀರಿ. ಹಾಗೂ ಈ ನಾಟಕವನ್ನ ಶಂಕರ ಸ್ವಾಮಿ ಹಬ್ಬದ ಪ್ರಯುಕ್ತ ಈ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ನಾನಾದ್ರೂ ಕೂಡ ನಿನ್ನೆ ಆ ಶಂಕರ ಸ್ವಾಮಿ ಬಾವುಟವನ್ನ ಏರಿಸ್ಲಿಕ್ಕೆ ಬಂದಿದ್ದೆ. ನಿಮ್ಮ ಗ್ರಾಮದಲ್ಲಿ ಬಹಳ ಶಾಂತಿಯಿಂದ ನಾನು ನೋಡಿದ್ದೀನಿ, ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಯಾರೂ ಕೂಡ ಎಲ್ಲ ವರ್ಗದ ಜನರು ಆ ಒಂದು ಶಂಕರಸ್ವಾಮಿ ಪಟವನ್ನು ಏರಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಸಾವಿರಾರು ಜನ ಊಟದ ವ್ಯವಸ್ಥೆ ಕೂಡ ಬಹಳ ಸ್ವಚ್ಛವಾಗಿ ಮಾಡಿದ್ರು. ಆದ್ರೂ ಕೂಡ ಎಲ್ಲ ವರ್ಗದ ಜನರನ್ನ ಪ್ರೀತಿಸ್ತಾ ಆ ಕಾರ್ಯಕ್ರಮವನ್ನ ಆ ಪಂಜಿನ ರೀತಿಯಲ್ಲಿ ಹಿಡ್ಕೊಂಡೋಗಿ ಆ ಕಾರ್ಯಕ್ರಮ ಸುತ್ತಮುತ್ತಲಿಯಲ್ಲಿ ಎಲ್ಲಿ ಕೂಡ ನಡೆಯೋದಿಲ್ಲ ಅಂತ ನನಗಾದ್ರೂ ಅನ್ನಿಸ್ತತೆ. ಆದ್ರೂ ಕೂಡ ಬಹಳ ಭಕ್ತಿಯಿಂದ ನಿಷ್ಠೆಯಿಂದ ಆ ಕಾರ್ಯಕ್ರಮವನ್ನು ನೀವು ಮಾಡಿದ್ದು ನನಗೆ ಸಂತೋಷವಾಯಿತು. ಈ ಸಾಮಾಜಿಕ ನಾಟಕದಲ್ಲಿ ಸಾಮಾನ್ಯವಾಗಿ ಸಾಮಾಜಿಕ ನಾಟಕ ನಾಟಕ ಅಂತ ಹೇಳಿದ್ರೆ ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಇಲ್ಲಿ ಮರುಕು ಹಾಕ್ತಕ್ಕಂಥದ್ದು. ಇಲ್ಲಿ ಸಮಾಜದಲ್ಲಿ ಖಳನಾಯಕ ಇರ್ತಾರೆ, ಕಥಾನಾಯಕರು ಇರ್ತಾರೆ. ಖಳನಾಯಕರನ್ನ ಸದೆ ಬಡಿಬೇಕು, ಕಥಾನಾಯಕರು ಮೇಲಕ್ಕೆ ಬರಬೇಕು. ಈ ಸಮಾಜದ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ಸಮಾಜದ ಒಂದು ಏಳಿಗೆಯನ್ನು ನಾವು ನೋಡ್ಬೇಕಾದ್ರೆ ಕೆಲವು ಘಟನೆಗಳನ್ನ ನಾವು ಒಬ್ಬ ಕಲಾಕಾರ ಯಾವ ರೀತಿ ಇದನ್ನ ಚಿತ್ರಿಸಿದ್ದಾನೆ ಅಂದ್ರೆ ಸಮಾಜದ ಏಳಿಗೆಗೆ ನಾವೆಲ್ಲರೂ ಕೂಡ ಈ ನಾಟಕದಲ್ಲಿ ಬರ್ತಕ್ಕಂಥ ಅಭಿಪ್ರಾಯವನ್ನ ಸಮಾಜದ ಒಳಿತಿಗಾಗಿ ನಾವು ಅದನ್ನ ಕಲ್ತ್ಕೊಂಡು ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ, ಸಮಾಜವನ್ನು ಪ್ರಗತಿಯತ್ತ ಕೊಂಡೊಯ್ಯಲಿಕ್ಕೆ ಸಹಕಾರ ಆಗ್ತತೆ. ಈ ನಾಟಕದ ಮುಖೇನ ನಾವು ತಿದ್ದಬೇಕು ಅಂತಕ್ಕಂಥದ್ದು ಒಬ್ಬ ಕಲಾಕಾರನ ದೃಷ್ಟಿ ಇರ್ತದೆ. ಅದರಿಂದ ಈ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಇದು ಮನೋರಂಜನೆ ಕಾರ್ಯಕ್ರಮ ಆಗಿರೋದ್ರಿಂದ ಮಾತಾಡಲಿಕ್ಕೆ ನಾನು ಕೂಡ ಬಯಸೋದಿಲ್ಲ. ಕಾತರರಾಗಿದ್ದೀರಿ, ನೀವೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಮಳೆ ಬೆಳೆ ಕೊಟ್ಟು ಸಮೃದ್ಧಿಯನ್ನ ಈ ಜಗ್ಗಿನಹಳ್ಳಿ ಜನಗಳಿಗೆ, ಈ ಎಲ್ಲಾ ಗ್ರಾಮದವರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂಥವ್ರು ಕೂಡ ಭಗವಂತ ಒಳ್ಳೇದನ್ನ ಮಾಡ್ಲಿ, ಈ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಮ್ಮ ರಾಷ್ಟ್ರಕ್ಕೂ ರಾಜ್ಯಕ್ಕೂ ಒಳ್ಳೇದಾಗ್ಲಿ ಅಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾಮಿ ಉಪ.